ನಮಸ್ತೆ ಎಲ್ರಿಗೂ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ ಅಂತ ಶಿವರುದ್ರಪ್ಪನವರು ಹೇಳಿದ್ದಾರೆ. ತುಂಬ ಅದ್ಭುತವಾದ ಸಾಲು. ಬಹುಶಃ ಪ್ರೀತಿ ಅನ್ನುವ ಒಂದು ವಸ್ತು ಇರೋದ್ರಿಂದನೇ ಮನುಷ್ಯನ ಜೀವನಕ್ಕೆ ಅರ್ಥ ಬಂದಿರೋದು. ಈ ಪ್ರೀತಿ ಅನ್ನೋದು ಇಲ್ಲದೇ ಇದ್ದರೆ ಮರಳುಗಾಡಾಗ್ಬಿಡ್ತಿತ್ತೇನೋ ಬಹುಶಃ ಜೀವನ ಅನ್ನೋದು. ಬದುಕುವುದಕ್ಕೆ ಒಂದು ಜೀವಸೆಲೆ ಅಂತ ಏನಿದೆ ಅದು ಪ್ರೀತಿ ಅಂತ ಕಾಣುತ್ತೆ. ಯಾಕಂದರೆ ಬಹುಶಃ ಪ್ರೀತಿ ಅನ್ನೋದು ಭಗವಂತನಲ್ಲಿ ಇರುವಂಥ ಒಂದು ಅಮೂಲ್ಯ ನಿಧಿ, ಹಾಗೆ ತಾಯಿಯಲ್ಲಿರುವ ಅಮೂಲ್ಯ ನಿಧಿ, ಗುರುವಿನಲ್ಲಿರುವ ಅಮೂಲ್ಯ ನಿಧಿ, ಈ ಮೂರು ನಿಧಿಗಳನ್ನು ಬಹುಶಃ ನಾವು ವಿನೀತ ಭಾವದಿಂದ ಪಡ್ಕೊಳ್ಳುವ ಒಂದು ಪರಮೋಚ್ಚ ಉದ್ದೇಶಕ್ಕೋಸ್ಕರ ಈ ಜೀವನ ಇರ್ಬೋದೋ ಏನೋ. ಅದನ್ನು ಯಾವಾಗಲೂ ನಮ್ಮ ಗುರುಗಳು ಹೇಳ್ತಿದ್ರು. ಎಮ್ಯಾನ್ಯುಯಲ್ ಸರ್ ಯಾವಾಗಲೂ ಬೈಬಲ್ನ ಒಂದು ಉಕ್ತಿಯನ್ನು ಹೇಳ್ತಿದ್ರು, ನೀವು ಜಗತ್ತಿನಲ್ಲಿ ಕೊಡಬಹುದಾದ ಒಂದು ವಸ್ತು ಅಂದರೆ ನಿರ್ಮಲವಾದ ಪ್ರೀತಿ, ಅದನ್ನು ಮೊಗೆದು ಮೊಗೆದು ಕೊಡಿ, ಅದು ನಿಮ್ಮ ಬಳಿ ದುಪ್ಪಟ್ಟಾಗಿ ತಿರುಗಿ ಬರುತ್ತದೆ ಅಂತ. ಬೇರೆ ಯಾವ ವಸ್ತು ಕೊಟ್ಟರೂ ವಾಪಸ್ ಬರದೇ ಇರ್ಬೋದು, ಆದರೆ ಪ್ರೀತಿ ಮಾತ್ರ ವಾಪಸ್ ಬರುತ್ಕೊಂಡ್ರು ಅಂತ ಹೇಳ್ತಿದ್ರು. ಅದು ನಮಗೆ ಮಹಾಭಾರತದ ಧರ್ಮರಾಯನ ಕಥೆಯಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಪಾಂಡವರು ರಾಜ್ಯಭಾರದ ಕೊನೆಯ ಹಂತದಲ್ಲಿ ಅವರು ಗಂಧಮಾನವ ಪರ್ವತವನ್ನು ಹತ್ತಿ ಹೋಗ್ತಿದ್ರು. ಧರ್ಮರಾಯ ಗೊತ್ತು, ಹೆಸರಿಗೆ ತಕ್ಕಂತೆ ಯುಧಿಷ್ಠಿರ ಅವನು ಧರ್ಮರಾಯ ಅಂತ ಹೆಸರು, ಯಮಧರ್ಮರಾಯನ ಮಗ. ಅವನು ಗಂಧಮಾನವ ಪರ್ವತ ಹತ್ತು ಹೋಗ್ತಿರ್ಬೇಕಾದ್ರೆ ಎಲ್ಲ ಪಾಂಡವರು ಒಬ್ಬೊಬ್ಬರಾಗಿ ಸಾಯ್ತಾ ಬಂದರು. ಅವನು ಹಿಂತಿರುಗಿ ನೋಡಲಿಲ್ಲ. ಆದರೆ ಒಬ್ಬೊಬ್ಬರು ಸತ್ತಾಗಲೂ ಅಣ್ಣ ನಾನ್ಯಾಕೆ ಸತ್ತೆ ಅಂತ ಅವರು ಕೇಳ್ಕೊಂತ ಇದ್ರಂತೆ. ಅರ್ಜುನ ಸತ್ನಂತೆ. ಆವಾಗ ಅಣ್ಣ ಕೃಷ್ಣನ ಭಕ್ತನಾದ ನಾನ್ಯಾಕೆ ಸಾಯ್ತಿದ್ದೀನಿ ಅಂದರೆ, ಪರಮ ಒಂದು ಪವಿತ್ರವಾದ ಕೃಷ್ಣನ ಸನ್ನಿವೇಶದಲ್ಲಿ ನೀನು ಇದ್ದಾಗಲೂ ಕೂಡ ನಿನಗೆ ಮಾಯೆ ಬಿಡಲಿಲ್ಲ, ಮಹಾಭಾರತ ಯುದ್ಧವನ್ನು ನಾನೇ ಮಾಡಿದವನು, ಕೃಷ್ಣ ನೆಪ ಮಾತ್ರ ಅಂತ ಅಹಂಕಾರ ಪಟ್ಟಿದ್ದೆ ನೀನು, ಜಗದೇಕ ವೀರ ನಾನೇ ಅಂತ ಹೇಳಿದ್ದೆ, ಏಕಲವ್ಯನ ಹೆಬ್ಬೆರಳನ್ನು ಬಲಿ ತಗೊಂಡಿಯಲ್ಲ ಅಸೂಯೆಯಿಂದ, ಅದಕ್ಕೆ ನೀನು ಸತ್ತೆ. ಆಗ ಭೀಮ ಸಾಯ್ತಾನೆ. ಆಮೇಲೆ ಯಾಕಪ್ಪ ಅಣ್ಣ ನಾನು ಸತ್ತೆ ಅಂತ ಕೇಳಿದ್ರೆ ಅವಾಗ ಯುಧಿಷ್ಠಿರ ಹೇಳ್ತಾನೆ, ಹೊಟ್ಟೆ ಬಾಕ ನೀನು, ಇನ್ನೊಬ್ಬರ ಹಸಿವನ್ನು ನೋಡ್ತಿರ್ಲಿಲ್ಲ, ನನ್ನ ಹಸಿವು ತೀರಿದ್ರೆ ಸಾಕು ಅಂತಿದ್ದೆ, ಹಾಗಾಗಿ ನೀನು ಸತ್ತೆ. ನಕುಲ ಸಹದೇವರು ಸಾಯ್ತಿರುವ ಕಾರಣ ಕೇಳಿದಾಗ ಅವನು ಹೇಳ್ತಾನೆ, ಪಾಂಡವರಲ್ಲಿ ನಾವೇ ಸುಂದರರು ಅನ್ನೋ ಭ್ರಮೆ ನಿಮಗಿತ್ತು, ದ್ರೌಪದಿ ನಮ್ಮನ್ನೇ ಇಷ್ಟಪಡ್ತಾಳೆ ಅಂತ ಇತ್ತು, ಅದಕ್ಕೆ ಸತ್ರಿ. ಆಯಿತಾ. ಆಮೇಲೆ ದ್ರೌಪದಿ ಸಾಯ್ತಾಳಂತೆ. ಆವಾಗ ದ್ರೌಪದಿ, ಸ್ವಾಮಿ ನಾನ್ಯಾಕೆ ಸತ್ತೆ, ಪಂಚಮಹಾಪತಿವ್ರತೆಯಲ್ಲಿ ನಾನೊಬ್ಳು. ಆವಾಗ ಧರ್ಮರಾಯ ಹೇಳ್ತಾನಂತೆ, ಐದು ಜನ ಪಾಂಡವರಿದ್ದರು ಕರ್ಣನ ಇತಿಹಾಸ ತಿಳಿದ ಮೇಲೆ ಅಯ್ಯೋ ಅವನು ನನ್ನ ಗಂಡ ಆಗಿರಬಾರ್ದಿತ್ತ ಅಂತ ನೀನು ಕೇಳಿದೆ, ಅದಕ್ಕೆ ನೀನು ಸತ್ತೆ. ಹೀಗೆ ಒಂದು ನಿರ್ವಿಕಲ್ಪ ಸಮಾಧಿಯ ಯೋಗಿಯ ಸ್ಥಿತಿಯಲ್ಲಿ ಎಲ್ಲವನ್ನು ಹೇಳಿ ಹಿಂತಿರುಗಿ ನೋಡದೆ ಅವನು ಹೋಗ್ತಿದ್ದ. ಆಗ ಮಗನ ಧರ್ಮಬುದ್ಧಿಯನ್ನು ಸ್ವಲ್ಪ ಪರೀಕ್ಷೆ ಮಾಡೋಣ ಅಂತ ಯಮಧರ್ಮರಾಯ ನಾಯಿಯ ರೂಪದಲ್ಲಿ ಅವನನ್ನು ಹಿಂಬಾಲಿಸ್ದ. ಗಂಧಮಾನವ ಪರ್ವತದ ತುದಿಯಲ್ಲಿ ಇವನು ದೇವೇಂದ್ರ ಬಂದು ಕಾಯ್ತಾ ಇದ್ದ, ರಥ ತಗೊಂಬಂದು. ಈ ನಾಯಿಯನ್ನು ಬಿಟ್ಟರೆ ಮಾತ್ರ ಬರ್ತೀನಿ ಅಂತ ಹೇಳಿದಾಗ, ಸ್ವರ್ಗಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಅವನು ಧರ್ಮರಾಯ ಒಪ್ಪಲಿಲ್ಲಂತೆ. ಒಂದು ಜೀವಿ ಏಳು ಹೆಜ್ಜೆ ಹಾಕಿದರೆ ನಮ್ಮ ಜೀವನದಲ್ಲಿ ಅದು ನಮ್ಮ ಸಂಗಾತಿ ಆಗಿಬಿಡುತ್ತೆ ಏಳು ಜನ್ಮಕ್ಕೂ ಕೂಡ. ಈ ನಾಯಿ ನಮ್ಮ ಹತ್ರ ಬಂದಿದೆ, ಆದ್ದರಿಂದ ನಾನು ಇದನ್ನು ಬಿಟ್ಟು ಬೇರೆ ಬರಲ್ಲ ಅಂದಾಗ ಯಮಧರ್ಮರಾಯ ಮಗನನ್ನು ಹರಿಸಿದ್ನಂತೆ, ನೀನು ನಿನ್ನ ಧರ್ಮ ನಿನ್ನನ್ನು ಕಾಯತ್ತೆ ಹೋಗು ಅಂತ, ನಂಗೆ ತುಂಬ ಸಂತೋಷ ಆಗಿದೆ ಅಂತ ತಂದೆ ಆಶೀರ್ವಾದ ಪಡೆದು ದೇವೇಂದ್ರನ ರಥದಲ್ಲಿ ಅವನು ಹೋಗ್ತಾನೆ ಸ್ವರ್ಗಕ್ಕೆ. ಆದರೆ ಸ್ವರ್ಗಕ್ಕೆ ಹೋಗುವಾಗ ಧರ್ಮರಾಯನಿಗೂ ನರಕದ ದರ್ಶನ ಆಯಿತು. ಯಾಕೆ? ಮಹಾಭಾರತದಲ್ಲಿ ಅವನು ಸುಳ್ಳು ಹೇಳಿದ್ದ ಗೊತ್ತಾ? ಅಶ್ವತ್ಥಾಮ ಅನ್ನೋ ಒಬ್ಬ ವ್ಯಕ್ತಿ ಸತ್ತೋದ ಅಂತ ಸುಳ್ಳು ಹೇಳಿದ್ದ. ಅಶ್ವತ್ಥಾಮೋ ಹತಃ ಕುಂಜರಹ ಅನ್ನೋ ಸುಳ್ಳನ್ನು ಅವನು ಹೇಳಿದ್ದ. ದ್ರೋಣಾಚಾರ್ಯರಿಗೆ ಸುಳ್ಳು ಹೇಳಿದ್ರಿಂದ ಅವನು ನರಕ ದರ್ಶನ ಆಯಿತು. ನರಕದ ಮೂಲಕ ಹಾದು ಹೋಗ್ತಿರ್ಬೇಕಾದ್ರೆ ಅವನಿಗೆ ತುಂಬ ಸಂಕಟದ ಧ್ವನಿಗಳೆಲ್ಲ ಕೇಳಿಸ್ತಿತ್ತು. ಬಂಧು ಬಾಂಧವರೆಲ್ಲ ಅವನು ನರಕ ದಾಟ್ತಾ ಇರ್ಬೇಕಾದ್ರೆ ಕೊನೆಯಲ್ಲಿ, ಅಯ್ಯೋ ಹೋಗ್ಬೇಡಪ್ಪ, ನೀನು ಇರುವಾಗ ನಮಗೇನು ವೇದನೆ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ ಅವನು, ನಾನೇನು ಮಾಡಬೇಕು ಇವರ ವೇದನೆಗಳನ್ನೆಲ್ಲ ತಪ್ಪಿಸ್ಬೇಕಾದ್ರೆ ಅಂದಾಗ, ನಿನ್ನ ಪುಣ್ಯವನ್ನೆಲ್ಲ ಧಾರೆ ಎರ್ಕೊಡು ಅಂತ ಹೇಳಿದ್ನಂತೆ ದೇವೇಂದ್ರ. ಇವನು ಒಂದು ಕ್ಷಣವೂ ಯೋಚನೆ ಮಾಡದೆ ಕೃಷ್ಣಾರ್ಪಣ ಅಂತ ಮುಂದೆ ಕಾಣುತ್ತಿರುವ ವೈತರಣಿ ನದಿಯಲ್ಲಿ ಸ್ನಾನ ಮಾಡಿ ತನ್ನ ಪುಣ್ಯವನ್ನೆಲ್ಲ ಧಾರೆ ಎರೆದು ಕೊಟ್ಟನಂತೆ. ಸಕಲ ಜೀವಿಯನ್ನು ಪ್ರೀತಿಸುವಂಥ ವಿಶಾಲ ಹೃದಯದ ಧರ್ಮರಾಯ ಹಂಗೆ ಮಾಡಿದ್ದಕ್ಕೆ ಎಲ್ಲರೂ ಸಶರೀರವಾಗಿ ಸ್ವರ್ಗಕ್ಕೆ ಹೋದ್ರಂತೆ. ಅವನ ವಿರೋಧಿಗಳಾದ ಕೌರವ ಕೌರವರು ಕೂಡಿ. ಆಗ ನನ್ನ ಪುಣ್ಯ ಎಲ್ಲ ಮುಗೀತಲ್ಲಪ್ಪ, ನಾನು ಹೋಗ್ತೀನಿ ಅಂದಾಗ, ಇಲ್ಲಪ್ಪ ನೀನೇನು ಹೆದರಬೇಡ, ನಿನ್ನ ಪುಣ್ಯ ನೂರು ರೂಪಾಯಿ ಅಷ್ಟು ಸಂಪಾದಿಸಿದ್ದು ಈಗ ಇನ್ನೂರು ರೂಪಾಯಿ ಅಷ್ಟಾಗಿದೆ, ನಿನ್ನ ಪುಣ್ಯವನ್ನು ನಿರ್ವಂಚನೆಯಿಂದ ದಾನ ಮಾಡಿದ್ದಕ್ಕೆ ಬಾ ಸ್ವರ್ಗಕ್ಕೆ ಅಂತ ಅವನನ್ನು ಕರ್ಕೊಂಡು ಹೋಗ್ತಾನಂತೆ. ಇದು ನಿರ್ವ್ಯಾಜ ಪ್ರೀತಿ ಅನ್ನೋದು ಹೇಗಿದೆ ಅಂತ ತೋರಿಸುತ್ತೆ. ಆದರೆ ಇವತ್ತು ಪ್ರೀತಿ ಅನ್ನೋದು ಸರಕಾಗ್ಬಿಟ್ಟಿದೆ. ಹಾಂ, ಸಹಕಾರ ಸಾರಿಗೆ ಬಸ್ಸಲ್ಲಿ ಇಡೀ ಏಷ್ಯಾದಲ್ಲಿ ಪ್ರಥಮ ಸಹಕಾರ ಸಾರಿಗೆ ಅದು ಏಷ್ಯಾ ಖಂಡದ ಹೆಮ್ಮೆ ಆಗಿತ್ತು. ಅದರಲ್ಲಿ ನಾನು ತುಂಬ ಸಂಚರಿಸಿದ್ದೆ. ಕೊಪ್ಪದಲ್ಲಿ ಅದರ ಕೇಂದ್ರ ಕಚೇರಿ ಇತ್ತು. ಆಗ ಆ ಬಸ್ಸಿನ ಒಂದು ಬರಹ ಇತ್ತು, ನಿಮ್ಮ ನೀತಿಗೆ ತಕ್ಕ ನಮ್ಮ ಪ್ರೀತಿ ಅಂತ. ಅದನ್ನು ನೋಡಿ ನಂಗೆ ಆವಾಗ ಒಂದು ಸ್ವಲ್ಪ ಬೇಜಾರು ಅನಿಸಿತ್ತು, ದುಡ್ಡಿರೋರಿಗೊಂಥರ ಇಲ್ಲದೆ ಇದ್ದವ್ರಿಗೊಂಥರನ ಇಲ್ಲ ಹಾಗಾದರೆ ಅಂತ. ಅದೇನೇ ಇರಲಿ ಬಿಡಿ.
ಟಿ ವಿಯಲ್ಲಂತೂ ಈಗ ರಾಜಾರಾಣಿ ರೀಲೋಡೆಡ್ ಪ್ರೀತಿಯ ಮಹಾಪೂರವನ್ನೇ ನಾಟಕ ರೂಪದಲ್ಲಿ ಹರಿಸಿ ಅಪ್ಪ ಅಮ್ಮ ಮಕ್ಕಳನ್ನು ಭ್ರಮೆಯ ಲೋಕದಲ್ಲಿ ತೇಲುವಂತೆ ಮಾಡಿದ್ದಾರೆ. ಸ್ವಲ್ಪ ಅತಿಯಾಯಿತೇನೋ ಅನ್ನೋ ಹಾಗೆ ಜೀವನದ ಖಾಸಗಿ ಕ್ಷಣಗಳನ್ನೆಲ್ಲ ಪ್ರದರ್ಶಿಸ್ತಿದ್ದಾರೆ. ಮಕ್ಕಳು ನಮ್ಮ ಅಪ್ಪ ಅಮ್ಮ ಹೇಗೆ ಪ್ರೀತಿಸಬೇಕು ನಮ್ಮನ್ನು ಅಂತ ಯಾರಿಗಾರು ಹೇಳಿದ್ರೆ ಗತಿ ಏನಪ್ಪ ಅಂತ ನಾನು ಯೋಚನೆ ಮಾಡ್ತೀನಿ. ಅದೇನೇ ಇರಲಿ, ಪ್ರೀತಿಸುವುದನ್ನು ನಾವು ನಿರ್ವಾಜ್ಯ ದೃಷ್ಟಿಕೋನದಿಂದ ಕಲಿಯೋಣ. ಯಾಕಂದರೆ ಮಾಡಿದ ಉಪಕಾರ ತೋರಿದ ಅಂತ ಕರುಣೆ ಗುಪ್ತವಾಗಿರಬೇಕು ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಿದ್ರು. ಅದು ನಂಗೆ ತುಂಬ ಇಷ್ಟವಾದ ಮಾತು. ಹಾಗಾದರೆ ತುಂಬ ಪ್ರೀತಿಸಿದರೆ ನೋವಾಗುತ್ತೆ ಅಂತ ಎಲ್ಲ ಹೇಳ್ತಾರಲ್ಲ, ತುಂಬ ಪ್ರೀತಿಸಿದರೆ ನೋವಾಗುತ್ತೆ ಅಂತ ಡಿ ಪಿಗಳಲ್ಲೆಲ್ಲ ನಾನು ನೋಡ್ತೀನಿ, ಅತಿಯಾದ ಪ್ರೀತಿ ನೋವನ್ನು ತರುತ್ತದೆ ಅನ್ನೋ ಮಾತು. ಯಾರನ್ನು ಹೇಗೆ ಪ್ರೀತಿಸಬೇಕು ಅವರವರ ಯೋಗ್ಯತೆಗೆ ಅನುಗುಣವಾಗಿ ಪ್ರೀತಿಸಿದರೆ ನಮ್ಗೆ ದುಃಖ ಬರಲ್ಲ. ಆದರೆ ನಾವು ಸ್ವಲ್ಪ ಹಣದ ಹಿಂದೆ ಹೋಗಿದ್ರಿಂದ, ಹಣದ ಅಂತಸ್ತಿನಲ್ಲಿ ಪ್ರೀತಿಯನ್ನು ಅಳೆಯೋದ್ರಿಂದ ಹಂಗಾಗುತ್ತೇನೋ. ಅದಕ್ಕೆ ನಮ್ಮ ಗುರುಗಳು ನಗ್ತಾ ಹೇಳ್ತಿದ್ರು, ನೋಡಪ್ಪ ನಿನ್ನ ಹತ್ರ ಆಸ್ತಿ ಅಂತಸ್ತು ಸೌಂದರ್ಯ ಅಂತೆಲ್ಲ ಇದೆ, ಪ್ರೀತಿಸ್ತಾರೆ ಜನ, ಮೆಚ್ಚುವವರು ಜಾಸ್ತಿ ಆದಷ್ಟು ದುಃಖ ಜಾಸ್ತಿ ಆಗುತ್ತೆ. ಅದಕ್ಕೆ ಮೆಚ್ಚುವವರು ಕಡಿಮೆ ಇದ್ದಷ್ಟು ದುಃಖ ಕಡಿಮೆ ಆಗಂಗೆ ನೋಡ್ಕೊಳ್ಳಿ, ಆವಾಗ ಮೆಚ್ಚುವವರು ಕಡಿಮೆ ಆಗುತ್ತೆ. ಭಗವಂತನನ್ನು ಮೆಚ್ಚುವವರು ತುಂಬ ಇರೋದ್ರಿಂದ ಅವನಿಗೆ ಯಾವಾಗಲೂ ದುಃಖ ಜಾಸ್ತಿ. ಅದಕ್ಕೆ ವಿವಿಧ ಅವತಾರಗಳನ್ನು ಅವನು ಎತ್ತಾ ಹೋಗ್ತಾನೆ. ಆದರೆ ಮೆಚ್ಚುವವರು ಕಡಿಮೆ ಆಗಿರೋ ಹಂಗೆ ನೋಡ್ಕೊಳ್ಳಿ, ಆವಾಗ ನಿಮಗೆ ದುಃಖನೇ ಬರಲ್ಲ. ಪ್ರೀತಿಸುವವರು ಕಡಿಮೆ ಆಗ್ತಾರೆ, ಪ್ರೀತಿಯಿಂದ ದುಃಖ ಬರಲ್ಲ ಅಂತ ಹೇಳಿ ನಗ್ತಿದ್ರು. ಹಾಗಾಗಿ ನಾವು ನಿರ್ವಾಜ್ಯ ಪ್ರೀತಿಯನ್ನು ನಿರ್ವಂಚನೆಯಿಂದ ಸ್ಥಾನಮಾನಗಳ ಕಲ್ಪನೆ ಇಲ್ಲದೆ ಕೊಡುವಂಥ ಬುದ್ಧಿ ನಮಗೆ ಬರಲಿ. ಎಲ್ಲರಿಗೂ ಆ ಥರ ಸದ್ಬುದ್ಧಿ ಬಂದಾಗ ಈ ವ್ಯಾವಹಾರಿಕ ಜಗತ್ತಿನಲ್ಲಿ ಮನುಷ್ಯತ್ವ ಉಳಿಯುತ್ತೇನೋ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.